ನೈಸರ್ಗಿಕ ಕೃಷಿ ಮುಖಾಂತರ ಬೆಳೆದಿರುವಂತಹ ಉತ್ಪನ್ನಗಳನ್ನ ಸಂಸ್ಕರಣೆ, ಮೌಲ್ಯವರ್ಧನೆ ಮಾಡಿ ಹಾಗೂ ಒಂದು ಸಣ್ಣ ಪ್ರಮಾಣದ ಪ್ಯಾಕೇಜಿಂಗ್ ಮುಖಾಂತರ ನಾವು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆ. ಲಂಬಸಿಂಗಿ ಅನ್ನೋದೊಂದು ದಕ್ಷಿಣ ಭಾರತದ ಒಂದು ಕಾಶ್ಮೀರ್ ಅಂತಾನೆ ಹೇಳ್ಬೋದು. ಸೊ ಇದನ್ನ ಎಲ್ಲೋ ಜವಾರ್ ಉಪಮಾ ರವಾ ಅಂತ ಹೇಳಿ ನಾವು ಏನು ಹೇಳಿರ್ತೀವಿ. ರಾಗಿ ಇಡ್ಲಿ ರವಾನು ಕೂಡ ನಾವು ಮಾರುಕಟ್ಟೆಯಲ್ಲಿ ತಂದಿದ್ದೀವಿ. ಟ್ರೈಬಲ್ಸ್ ಪ್ರೊಡಕ್ಷನ್ ಅಲ್ಲಿ ಮುಖ್ಯವಾದ ಇನ್ನೊಂದು ಪ್ರಾಡಕ್ಟ್ಸ್ ಯಾವ್ದಪ್ಪ ಅಂತಂತಂದ್ರೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳಿ ನೈಸರ್ಗಿಕವಾಗಿ ರಚನೆಗೊಂಡಿರುವಂತ ಒಂದು ಹನಿ, ಅದು ಲಂಬಸಿಂಗಿ ರೈತ ಉತ್ಪಾದಕರ ಸಂಸ್ಥೆಯಿಂದ ಬಂದಿರುತ್ತೆ. ಅಜ್ವಾನ್ ವಾಟರ್ ಕೂಡ ರೆಡಿ ಮಾಡಿದ್ದಾರೆ. ಅಜ್ವಾನ್ ವಾಟರ್ನ ನಾವು ಸೇವನೆ ಮಾಡೋದ್ರಿಂದ ಕೂಡ ಪಚನ ಕ್ರಿಯೆಯಲ್ಲಿ ಸ್ವಲ್ಪ ಸಹಾಯಕಾರಿಯಾಗುತ್ತೆ. ಆ ಪ್ರದೇಶದಲ್ಲಿ ಬೆಳೆದಿರುವ ಅರಶಿಣದಲ್ಲಿ ಕುರ್ಕುಮಿನ್ ಕಂಟೆಂಟ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ 5.17% ಇದನ್ನು ನಾವು ಕಾಣಬಹುದು. ನೈಸರ್ಗಿಕವಾಗಿ ರಚನೆಗೊಂಡಿರುವಂಥ ಒಂದು ಪೇನ್ ರಿಲೀಫ್ ಆಯಿಲ್ ಅದನ್ನು ಕೂಡ ಲಂಬಸಿಂಗಿ FPO ಅಲ್ಲಿ ಕಾಣ್ಬೋದು. ಸುಸ್ಥಿರ ಆರೋಗ್ಯಕ್ಕೆ ಬೇಕಾಗಿರುವ ಎಲ್ಲ ಪೋಷಕಾಂಶಗಳಾಗಿರ್ಬೋದು ಅಥವಾ ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್ ಕೂಡ ನಾವು ಈ ಲಂಬಸಿಂಗಿ FPO ಮುಖಾಂತರ ಪಡೆಯಬಹುದು. ಎಲ್ಲ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಾನು ಡಾಕ್ಟರ್ ಸಂಗಪ್ಪ, ಕೃಷಿ ವಿಜ್ಞಾನಿ, ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆ ಹೈದರಾಬಾದ್ನಲ್ಲಿ ಕೆಲಸ ಮಾಡ್ತಿದ್ದೇನೆ. ನಾವು ಇಂದು ಅಂತಾರಾಷ್ಟ್ರೀಯ ಸಾವಯವ ಹಾಗೂ ಸಿರಿಧಾನ್ಯ ಮೇಳದಲ್ಲಿದ್ದೀವಿ. ನಮ್ಮ ಜೊತೆಯಲ್ಲಿ ರಾಜೇಶ್ ಅಂತೇಳಿ Lambasingi tribal farmers producer organisation, so IMR ವತಿಯಿಂದ ಸ್ಥಾಪನೆಯಾದ ಒಂದು FPOದಲ್ಲಿ ಇದ್ದೀವಿ. ಸೊ ಅವರು ವಿಶಾಖಪಟ್ಟಣಂ ಏರಿಯಾದ ಹತ್ರ ಬರುವ ಲಂಬಸಿಂಗಿ ಪ್ರದೇಶದಿಂದ ಈ ಸಿರಿಧಾನ್ಯ ಮೇಳಕ್ಕೆ ಬಂದಿರ್ತಾರೆ. ಸೊ ಲಂಬಸಿಂಗಿ ಏರಿಯಾದಲ್ಲಿ ಉತ್ಪನ್ನವಾಗಿರುವ ಎಲ್ಲ ಉತ್ಪನ್ನಗಳನ್ನು ಈ ಮೇಳದಲ್ಲಿ ತೆಗೆದುಕೊಂಡು ಬಂದು ಮಾರಾಟ ಮಾಡಲು, ಜೊತೆ ಜೊತೆಯಲ್ಲಿ ಬೇರೆ ಪ್ರದೇಶಗಳಿಗೂ ಮಾರಾಟ ಮಾಡಬೇಕನ್ನೋ ಉದ್ದೇಶದಿಂದ ಈ ಲಂಬಸಿಂಗಿ FPO ವತಿಯಿಂದ ಇವರು ಬಂದಿದ್ದಾರೆ. ಅವರು ಮೂಲತಃವಾಗಿ ತೆಲುಗು ಮಾತಾಡ್ತಾ ಇರ್ತಾರೆ. ನಾನು ಕನ್ನಡದಲ್ಲಿ ಸ್ವಲ್ಪ ಅವರು ಸ್ಟಾರ್ಟ್ ಮಾಡಿರುವ ಉತ್ಪನ್ನಗಳ ಬಗ್ಗೆ ನಿಮಗೆ ತಿಳಿಸ್ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಸಿರಿಧಾನ್ಯಗಳಲ್ಲದೆ ಬೇರೆ ಬೇರೆ ಮೌಲ್ಯವರ್ಧಿತ ಪದಾರ್ಥಗಳನ್ನು ರೆಡಿ ಮಾಡಿ ಸೊ ಅವರು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಮುಖ್ಯವಾಗಿ ಟ್ರೈಬಲ್ಸ್ ಅಂತಂತಂದ್ರೆ ಅವರು ನೈಸರ್ಗಿಕ ಕೃಷಿ ಮಾಡ್ತಾ ಇರ್ತಾರೆ. ಕೆಮಿಕಲ್ಸ್ನ ಇಲ್ಲದೆ ಇರುವಂಥ ಕೃಷಿ ನೋಡ್ಬೇಕಂತಂದ್ರೆ ನಾವು ಟ್ರೈಬಲ್ಸ್ ಏರಿಯಾಕ್ಕೆ ಹೋಗ್ಬೇಕಾಗಿರುತ್ತೆ. ಸೊ ಅಂತ ಒಂದು ಪ್ರದೇಶ ಲಂಬಸಿಂಗಿ ಏರಿಯಾ. ಸೊ ಮುಖ್ಯವಾಗಿ ನಾವು ಮೊದಲನೇದಾಗಿ ಸಿರಿಧಾನ್ಯದಿಂದ ರಚನೆಗೊಂಡಿರುವ ಉತ್ಪನ್ನಗಳನ್ನು ನೋಡ್ಕೊಳ್ಳೋಣ. ಸೊ ಇದನ್ನ ಎಲ್ಲೋ ಜವಾರ್ ಉಪಮಾ ರವಾ ಅಂತ ಹೇಳಿ ನಾವು ಏನು ಹೇಳಿರ್ತೀವಿ. ಸೊ ಎಲ್ಲೋ ಜವಾರ್ ಅಂತಂತಂದ್ರೆ ಅತಿ ಮುಖ್ಯವಾಗಿರುವ ಪೋಷಕಾಂಶಗಳನ್ನ ಈ ಉತ್ಪನ್ನದಲ್ಲಿ ನೋಡ್ಬೋದು ನೀವು. ಸೊ ಉಪಮಾ ರವಾ ಅಂತಂತಂದ್ರೆ ಎಲ್ಲರಿಗೂ ಒಂದು ಅವಶ್ಯಕತೆ ಇರುವಂತ ಬ್ರೇಕ್ಫಾಸ್ಟ್ ಸೀರಿಯಲ್. ಸೊ ಮುಖ್ಯವಾಗಿ ಇದು ನ್ಯೂಟ್ರಿಷನಲ್ ಪ್ರೊಫೈಲ್ ಕೂಡ ನೋಡಿದ್ದು ಬಿಟ್ರೆ, ಸೊ ಬೇರೆ ಜೋಳ ಅಥವಾ ಬೇರೆದು ಸಿರಿಧಾನ್ಯದ ಜೊತೆ ಕಂಪೇರ್ ಮಾಡಿದಾಗ ಈ ಸಿರಿಧಾನ್ಯದಲ್ಲಿ ಹೆಚ್ಚಿನ ಪೋಷಕಾಂಶಗಳು, ಅಂದ್ರೆ ಎಲ್ಲೋ ಜವಾರದಲ್ಲಿ ಹೆಚ್ಚಿನ ಪೋಷಕಾಂಶಗಳು ಇದ್ದಿರ್ತವೆ. ಆಂಟಿ ಆಕ್ಸಿಡೆಂಟ್ಸ್ ಅಂತ ಪದಾರ್ಥಗಳು ಇರೋದ್ರಿಂದ ಸೊ ನಮಗೆ ಡೈಜೆಷನ್ಗೂ ಕೂಡ ಉಪಯುಕ್ತವಾಗುತ್ತೆ. ಹೈ ಡೈಟ್ರಿ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮಗೆ ಪಚನ ಕ್ರಿಯೆ ಕೂಡ ಆರಾಮದಾಯಕ ಆಗಿರುತ್ತೆ. ಸೊ ಬೇರೆ ನೀವು ಇದರಿಂದ ಹೆಲ್ತ್ ಬೆನಿಫಿಟ್ಸ್ ನೋಡ್ತೀನಿ ಅಂತಂತಂದ್ರೆ ಮಿನರಲ್ಸ್ ಅಂತ ಹಾಗೂ ವೈಟಮಿನ್ಸ್ಗಳು ಎಲ್ಲನೂ ಕೂಡ ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಇದ್ದಿರ್ತವೆ. ಸೊ ಆದ ಕಾರಣ ಇಂಥ ಪ್ರಾಡಕ್ಟ್ಸನ್ನು ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ ಈ ಸಿರಿಧಾನ್ಯ ಹಾಗೂ ಸಾವಯವ ಹಾಗೂ ಸಿರಿಧಾನ್ಯ ಮೇಳದಲ್ಲಿ. ಅದೇ ಥರ IMR ತರಬೇತಿಯನ್ನು ಪಡೆದುಕೊಂಡು ಅವರು ಮಲ್ಟಿ ಮಿಲ್ಲೆಟ್ ಫ್ಲೋರ್ ಅಂತೇಳಿ ಒಂದು ಉತ್ಪನ್ನ ಕೂಡ ಮಾಡಿದ್ದಾರೆ. ಸೊ ಅಲ್ಲೇ ಬೆಳೆದಿರುವಂತ ಸಿರಿಧಾನ್ಯಗಳನ್ನ ಸೊ ಮಲ್ಟಿ ಮಿಲ್ಲೆಟ್ ಮುಖಾಂತರ ನಾವು ಮಾರ್ಕೆಟ್ಗೆ ನಾವು ಬಿಡ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂತಂದ್ರೆ, ದಕ್ಷಿಣ ಕರ್ನಾಟಕದಲ್ಲಿ ಮುಖ್ಯವಾಗಿ ರಾಗಿಯನ್ನ ನಾವು ಬೆಳೆದಿರ್ತೀವಿ. ಆದರೆ ರಾಗಿ ನಾವು ಏನು ರಾಗಿ ಅಂತಂತಂದ್ರೆ ರಾಗಿ ಮುದ್ದೆ ರೂಪದಲ್ಲಿ ಮಾತ್ರ ತಿನ್ನೋದನ್ನ ನಾವು ಅಭ್ಯಾಸ ಇರುತ್ತೆ ಅಥವಾ ಗಂಜಿ ರೂಪದಲ್ಲಿ. ಆದ್ರೆ ರಾಗಿ ರವ, ರಾಗಿಯನ್ನ ಇಡ್ಲಿ ರವಾದ ಮುಖಾಂತರ ಕೂಡ ನಾವು ಈ ಉತ್ಪನ್ನ ಮಾರುಕಟ್ಟೆಗೆ ತಂದಿದ್ದೀವಿ. ಅದರಲ್ಲೂ ಕೂಡ ಹಲವಾರು ಪೋಷಕಾಂಶಗಳಿದ್ದಾವೆ. ರಾಗಿ ಅನ್ನೋದು ಕ್ಯಾಲ್ಸಿಯಂ ನ ಪೋಷಕಾಂಶಯುಕ್ತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೋಡ್ತಾ ಇರ್ತೀವಿ. ಅದೇ ತರ ಈ ತರ ರಾಗಿ ಇಡ್ಲಿ ರವನ್ನು ಕೂಡ ನಾವು ಮಾರುಕಟ್ಟೆಯಲ್ಲಿ ತಂದಿದ್ದೀವಿ. ಟ್ರೈಬಲ್ಸ್ ಪ್ರೊಡಕ್ಟ್ಸ್ ನಲ್ಲಿ ಮುಖ್ಯವಾದ ಇನ್ನೊಂದು ಪ್ರಾಡಕ್ಟ್ಸ್ ಯಾವ್ದಪ್ಪ ಅಂತಂತಂದ್ರೆ ಇಮ್ಯುನಿಟಿ ಬೂಸ್ಟರ್ ಅಂತೇಳಿ. ನಾವು ಇತ್ತೀಚೆಗೆ ನೋಡ್ಬೋದು, ಕೆಮ್ಮು, ನೆಗಡಿ ಸಣ್ಣ ಮಕ್ಕಳಲ್ಲೇ ಅಷ್ಟೇ ಅಲ್ಲದೆ ವಯಸ್ಕರಲ್ಲೂ ಕೂಡ ಈ ತರದ ಕೆಮ್ಮು, ನೆಗಡಿಯನ್ನು ಕಾಣ್ತಾ ಇರ್ತೀವಿ. ಅಥವಾ ಪಚನಕ್ರಿಯೆ ಆಗದೆ ಇರೋದು ಅಥವಾ ಸ್ಟ್ರೆಸ್ ಆಗ್ತಾ ಇರೋದು, ಇದಕ್ಕೆಲ್ಲ ಒಂದು ರಾಮಬಾಣ ಅಥವಾ ಒಂದು ಉಪಯುಕ್ತವಾದ ಒಂದು ಪೌಡರ್ ಅಂತಂದ್ರೆ ಇದು ಇಮ್ಯುನಿಟಿ ಬೂಸ್ಟರು. ನಮ್ಮ ತರಬೇತಿ ಮುಖಾಂತರ ಇವರು ಒಂದು ಇಮ್ಯುನಿಟಿ ಬೂಸ್ಟರ್ ರೆಡಿ ಮಾಡಿರ್ತಾರೆ. ಸೊ ಅದರಲ್ಲಿ ಮುಖ್ಯವಾಗಿ ಅಂತಂತಂದ್ರೆ ಕುರ್ಕುಮಿನ್ ಅಂತಂದ್ರೆ ಅರಶಿಣದಲ್ಲಿ ಹೆಚ್ಚಿನ ಪ್ರಮಾಣದ ಕುರ್ಕುಮಿನ್ ಕಂಟೆಂಟ್ ಇರುವಂತ ಪದಾರ್ಥವನ್ನು ನಾವು ಈ ಟ್ರೈಬಲ್ FPO ಮುಖಾಂತರ ನಾವು ರೆಡಿ ಮಾಡಿದೀವಿ. ಸೊ ಇದು ITCಯ ಒಂದು ಲ್ಯಾಬ್ನಲ್ಲಿ ಟೆಸ್ಟ್ ಆಗಿದೆ. ಅದರ ಜೊತೆಯಲ್ಲಿ ಇದರಲ್ಲಿ ಹೆಚ್ಚಿನ ಪ್ರಮಾಣದ ಆಂಟಿ ಆಕ್ಸಿಡೆಂಟ್ಸ್ ಇದ್ದಿರುತ್ತೆ, ಸ್ಟ್ರೆಸ್ ರಿಲೀಫ್ ಆಗ್ತಾ ಇರುತ್ತೆ. ಸೊ ಈಗ ಯಾವ್ದಾದರೂ ಒಂದು ನಮಗೆ ನ್ಯೂನತೆಗಳಿದ್ದಲ್ಲಿ, ಸ್ಟ್ರೆಸ್ ಅದ ಅಂತ ಒಂದು ಏನಾದರೂ ಪ್ರಾಬ್ಲಮ್ ಇದ್ದಲ್ಲಿ ಇಂಥ ಇಮ್ಯುನಿಟಿ ಬೂಸ್ಟರ್ ಹಾಲಿನಲ್ಲಿ ಕಲಿಸ್ಕೊಂಡು ನಾವು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಇದರಿಂದ ನಾವು ದೂರ ಇರ್ಬೋದು. ಸೊ ಹೀಗೆ ಹತ್ತಾರು ಪದಾರ್ಥಗಳು ನಾವು ನಮ್ಮ ಲಂಬಸಿಂಗಿ ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಕಾಣ್ತಾ ಇರ್ತೀವಿ. ಇನ್ನೊಂದು ಮುಖ್ಯವಾದ ಪದಾರ್ಥ ಏನಂತಂದ್ರೆ ಹನಿ, ಅಂತಂದ್ರೆ ಜೇನುತುಪ್ಪ. ಸೊ ಪ್ಯೂರ್ ನೈಸರ್ಗಿಕವಾಗಿ ರಚನೆಗೊಂಡಿರುವಂತ ಅಥವಾ ಪಡೆದಿರುವಂತ ಒಂದು ಹನಿ, ಅದು ಲಂಬಸಿಂಗಿ ರೈತ ಉತ್ಪಾದಕರ ಸಂಸ್ಥೆಯಿಂದ ಬಂದಿರುತ್ತೆ. ಸೊ ಇದು ಕೂಡ ಲ್ಯಾಬ್ ಟೆಸ್ಟಿಂಗ್ ಆಗಿ, ಮುಖ್ಯವಾಗಿ ಲ್ಯಾಬ್ ಟೆಸ್ಟಿಂಗ್ ನಲ್ಲಿ ಕೂಡ ಪಾಸ್ ಆಗಿ, ಸೊ ನಾವು ಇದನ್ನ ಡೈರೆಕ್ಟ್ ಆಗಿ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ. ಹೀಗೆ ಅದಲ್ಲದೆ ಇನ್ನೊಂದು ಮುಖ್ಯವಾದ ವಿಷಯಪ್ಪ ಅಂತಂದ್ರೆ ಇವರು ಅಜ್ವಾನ್ ವಾಟರ್ ಕೂಡ ರೆಡಿ ಮಾಡಿದ್ದಾರೆ. ಸೊ ಇದು ಇತ್ತೀಚೆಗೆ ನಮಗೆ ಕಾನ್ಸ್ಟಿಪೇಷನ್ ಆಗಿರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇರುತ್ತೆ ಅರ್ಬನ್ ಸಿಟಿ ಕನ್ಸ್ಯೂಮರ್ಸ್ ಅಲ್ಲಿ. ಸೊ ಈ ಅಜ್ವಾನ್ ವಾಟರ್ನ ನಾವು ಸೇವನೆ ಮಾಡೋದ್ರಿಂದ ಕೂಡ ಪಚನ ಕ್ರಿಯೆಯಲ್ಲಿ ಸ್ವಲ್ಪ ಸಹಾಯಕಾರಿ ಆಗುತ್ತೆ. ಸೊ ಹೀಗೆ ಇರುವಾಗ ನಮಗೆ ಯಾವುದೇ ತರಹದ ಗಟ್ ಪ್ರಾಬ್ಲಮ್ ಏನಾದ್ರೂ ಇತ್ತು ಅಂತಂದ್ರೂ ಕೂಡ ಸ್ವಲ್ಪ ದೂರ ಇಟ್ಕೋಬಹುದು. ಹೀಗೆ ಒಂದು ಸುಸ್ಥಿರ ಆರೋಗ್ಯಕ್ಕೆ ಬೇಕಾಗಿರುವಂತ ಎಲ್ಲಾ ನೈಸರ್ಗಿಕ ಪದಾರ್ಥಗಳು ನಮ್ಮ ಲಂಬಸಿಂಗಿ ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಕಾಣಬಹುದು. ಸೊ ಸಿರಿಧಾನ್ಯಗಳು ಅದಲ್ಲದೆ ನಾವು ಒಂದು ಜಾಗರಿ ಕೂಡ, ಅಂತಂದ್ರೆ ಅನಕಾಪಲ್ಲಿ ಅಂತೇಳಿ ಲಂಬಸಿಂಗಿ ಹತ್ರ ಇರುವಂತ ಇನ್ನೊಂದು ಪ್ರದೇಶ, ಅಲ್ಲಿ ನೈಸರ್ಗಿಕವಾಗಿ ಒಂದು ಬೆಲ್ಲನ ರೆಡಿ ಮಾಡ್ತಿರ್ತಾರೆ. ಆ ಬೆಲ್ಲನೂ ಕೂಡ ಈ ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಬೆಲ್ಲ ಪೌಡರ್ ಮಾಡಿಬಿಟ್ಟು ಸೊ ಬೆಲ್ಲನ ಜಾಗ್ರಿ ಪೌಡರ್ ಮುಖಾಂತರ ಬ್ರ್ಯಾಂಡ್ ಅಲ್ಲಿ ನಾವು ಮಾರಾಟ ಮಾಡ್ತಾ ಇದೀವಿ. ಹೀಗೆ ಒಂದು ರೈತ ಉತ್ಪಾದಕರ ಸಂಸ್ಥೆ ಸಫಲತೆ ಆಗ್ಬೇಕು ಅಥವಾ ಒಂದು ಉನ್ನತ ಮಟ್ಟಕ್ಕೆ ಮಾದರಿ ಸಂಸ್ಥೆ ಆಗ್ಬೇಕು ಅಂತ ಹೇಳಂತಂದ್ರೆ ಹತ್ತು ಹಲವಾರು ಪದಾರ್ಥಗಳು ಇದರಲ್ಲಿ ಇರಬೇಕಾಗುತ್ತೆ. ಸೊ ಇವರು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳಿರುವ ಹಾಗೆ ಲಂಬಸಿಂಗಿ ರೈತ ಉತ್ಪಾದಕರ ಸಂಸ್ಥೆಯಿಂದ ಅರಿಶಿಣ ಅಂದ್ರೆ ಟರ್ಮರಿಕ್, ಈ ಟರ್ಮರಿಕ್ಗೂ ಕೂಡ ಈ ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಪೌಡರ್ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಕುರ್ಕುಮಿನ್ ಕಂಟೆಂಟ್ ಅಂತಂದ್ರೆ ಅರಿಶಿಣದಲ್ಲಿರೋ ಒಂದು ಅಂಶ ಇದು. ಸೊ ಇದು ಆ ಪ್ರದೇಶದಲ್ಲಿ ಬೆಳೆದಿರುವ ಅರಿಶಿಣದಲ್ಲಿ ಕುರ್ಕುಮಿನ್ ಕಂಟೆಂಟ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ 5.17% ಇದನ್ನ ನಾವು ಕಾಣಬಹುದು. ಸೊ ಇದು ITC laboratory ಮುಖಾಂತರ ದೃಢೀಕರಣಗೊಂಡಂತ ಒಂದು ಅಂಶ. ಸೊ ಹೀಗಿರುವಾಗ ಒಂದು ರೈತ ಉತ್ಪಾದಕರ ಸಂಸ್ಥೆಯ ಉನ್ನತ ಅಥವಾ ಮಾದರಿ ಆಗ್ಬೇಕಂತಂದ್ರೆ ಯಾವ್ಯಾವ ಪದಾರ್ಥಗಳು ಬೇಕು, ಅವೆಲ್ಲ ಪದಾರ್ಥಗಳು, ಎಲ್ಲ ಮೌಲ್ಯವರ್ಧಿತ ಪದಾರ್ಥಗಳನ್ನು ನಾವು ಈ ಲಂಬಸಿಂಗಿ FPO ಅಲ್ಲಿ ನೋಡ್ಬೋದು. ಜೊತೆಯಲ್ಲಿ ಇತ್ತೀಚೆಗೆ ಜಾಯಿಂಟ್ ಪೇನ್ ಆಗಿರ್ಬೋದು, ಆಮೇಲೆ ಇನ್ನ ಯಾವ್ದಾದ್ರು ನಾವು ನೆಗಡಿ ಬಂದಿರುತ್ತೆ, ತಲೆನೋವು ಬಂದಿರುತ್ತೆ, ಅವಾಗ್ಲೂ ಕೂಡ ನೈಸರ್ಗಿಕವಾಗಿ ರಚನೆಗೊಂಡಿರುವಂತ ಒಂದು ಪೇನ್ ರಿಲೀಫ್ ಆಯಿಲ್ ಅದನ್ನು ಕೂಡ ಲಂಬಸಿಂಗಿ FPO ಅಲ್ಲಿ ಕಾಣ್ಬೋದು. ಇದನ್ನು ಕೂಡ ಅವರು ಮಾರಾಟ ಮಾಡ್ತಾ ಇರ್ತಾರೆ. ಸೊ ಹೀಗೆ ಆ ಪ್ರದೇಶದಲ್ಲಿ ಸಿಗುವಂತ ಯಾವ್ದಾದ್ರು ಒಂದು ಗಿಡಮೂಲಿಕೆಗಳು ಇರ್ತವೆ, ಆ ಗಿಡಮೂಲಿಕೆಗಳು ಕೂಡ ಒಂದು ಮೌಲ್ಯವರ್ಧಿತ ಪದಾರ್ಥಗಳನ್ನು ಮಾಡಿ ಸೊ ಅವ್ರನ್ನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲಾ FPO ಪದಾರ್ಥಗಳು ಈ ಒಂದು ಆ್ಯಪ್ ಮುಖಾಂತರ ಕೂಡ ನಾವು ಮಾರಾಟ ಮಾಡಲು ಮುಂದೆ ಬಂದಿರ್ತೀವಿ. So Lambasingi tribal products FPO app ಅಂತ ಹೇಳಿ ರಚನೆ ಮಾಡಿರ್ತೀವಿ. ಸೊ ಆ ಆ್ಯಪ್ನಲ್ಲಿ ಕೂಡ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಹೀಗೆ ಒಂದು ಮಾದರಿ FPOನ ರಚನೆ ಮಾಡಬೇಕು, ಮಾದರಿ FPOನ ಒಂದು ಏಳಿಗೆ ಆಗ್ಬೇಕಪ್ಪ ಅಂತಂತಂದ್ರೆ ಹತ್ತಾರು ಪದಾರ್ಥಗಳನ್ನು ಒಂದೇ ಬಾಸ್ಕೆಟ್ ಅಲ್ಲಿ ಮಾರಾಟ ಮಾಡ್ತಾ ಇರ್ತೀವಿ. ಆಂಧ್ರ ಪ್ರದೇಶದಲ್ಲಿ ಹತ್ತು ಹಲವಾರು ಮಳಿಗೆಗಳು, ಔಟ್ಲೆಟ್ಸ್ಗಳನ್ನು ಕೂಡ ತೆರೆದಿರ್ತಾರೆ ಈ ಲಂಬಸಿಂಗಿ FPO products ನ ಮಾರಾಟ ಮಾಡಲು. ಸೊ ಹೀಗೆ ರೈತ ಉತ್ಪಾದಕರ ಸಂಸ್ಥೆಗಳು ಎಲ್ಲೇ ರಚನೆ ಆಗಿದ್ರು ಕೂಡ ಒಂದೇ ಪ್ರಾಡಕ್ಟ್ ಅಥವಾ ಕಮಾಡಿಟಿ ಮೇಲೆ ಫೋಕಸ್ ಮಾಡೋ ಬದಲು ಬೇರೆ ಬೇರೆ ಪ್ರಾಡಕ್ಟ್ಗಳ ಮೇಲೆ ಕೂಡ ನಾವು ಮೌಲ್ಯವರ್ಧನೆ ಮಾಡಿ ಮಾರುಕಟ್ಟೆಗೆ ಎಂಟರ್ ಆದ್ರೆ ಮಾತ್ರ ನಮಗೆ ಒಂದು ಮಾದರಿ ರೈತ ಉತ್ಪಾದಕರ ಸಂಸ್ಥೆಯನ್ನು ಕಟ್ಟಲು ಸಹಾಯಕ ಆಗಿರುತ್ತೆ. ಹೀಗೆ ನಾವು ಲಂಬಸಿಂಗಿ FPO ಅಂದರೆ ರೈತ ಉತ್ಪಾದಕ ಸಂಸ್ಥೆಯಿಂದ ಉತ್ಪನ್ನಗಳನ್ನು ಪರ್ಚೇಸ್ ಮಾಡೋಣ ಹಾಗೂ ಒಂದು ಸುಸ್ಥಿರ ಆರೋಗ್ಯ ಪಡೆದುಕೊಳ್ಳೋಣ ಅಂತ ಹೇಳ್ತಾ ನಾನು ಒಂದು ಮುಗಿಸ್ತಿರ್ತೀನಿ.
Good afternoon, one and all. We are representing Lambasingi Tribal FPO promoted by ICAR IIMR Hyderabad. So this particular Lambasingi FPO is from the north coastal areas of Andhra Pradesh. All the tribal products here we can see. So it is, we have the diversified millet products, millet ravas we have, millet rice we have, jaggery we have, and foxtail instant upma ravas we have, and simultaneously we have the tribal honey also we have, and immunity booster we have, and ajwain water we have.
So all the products are from the Lambasingi tribal areas. So where all are organic and natural. So where FPO is promoting 750 farmers and they have empowered 750 farmers also. So day to day life they are empowering the farmers. So now all the products that are developed by the Lambasingi Tribal FPO are available in the Lambasingi Tribal FPO website also. So if anyone wants the products, so kindly look into the Lambasingi Tribal FPO go in the website, so you can order. So where 750 farmers and women, tribal women are directly engaged in preparing all the items. So all the items includes the millet segment, even the pulses segment, and all the natural tribal products, the spices we have, cashews we have, and immunity boosters we have. So all the products are delivered all over India. So if anyone are interested, so kindly look into our website. So Lambasingi Tribal FPO products in the Google and you can order the products. Thank you.